ಸರ್, ನಾನು ಮಡಿಕೇರಿಯಿಂದ ಮಾತಾಡ್ತಿರೋದು ಆ್ಯಕ್ಚುಲಿ.
ಹಾ ಹೇಳಿ ಸರ್, ನಮಸ್ತೆ, ಹೇಳಿ ಹೇಳಿ ಸರ್, ನಿಮ್ಮ ಹೆಸರು?
ನಮಸ್ತೆ. ನನ್ನ ಹೆಸರು ಸೋಮಯ್ಯ ಅಂತ ಸರ್.
ಹಾ ಹೇಳಿ ಸರ್.
ನಾನು ನಿಮ್ಮ ವಿಡಿಯೋ ಎಲ್ಲ ನೋಡಿದೆ ಸರ್.
ಹೌದಾ, thanks sir.
ಈ ಕಡೆನೂ ಇದೆ ಅದು, ಯಾವುದು ಈ ಸಂಘ ಇದೆ ಇಲ್ಲಿ.
ಸಂದರ್ಶ ಹೌದಾ?
ಏನಾಗಿದೆ ಅಂದ್ರೆ ಸರ್, ನಂದು ಒಂದು ತಲೆಬಿಸಿ ಇದೆ.
ಏನ್ ಸರ್ ಹೇಳಿ.
ನಾನು ಸಾಲ ಎಲ್ಲ ತಗೊಂಡು ಕಟ್ಲಿಕ್ಕೆ ಆಗಲ್ಲ ಸರ್, ವಾರ ವಾರ ಕಟ್ಟಲಿಕ್ಕೆ ಬಹಳ ಕಷ್ಟ ಅಂತ ಹೇಳ್ಕೊಂಡು ನಾನು ಬೇರೆಯವ್ರಿಗಿಂದ ಸಾಲ ತಗೊಂಡು ಕಟ್ಬಿಟ್ಟೆ.
ಹಾ. ಹಾ.
ಒಟ್ಟಿ ಕಟ್ಟಿದೆ. ಆ ವಾರ ವಾರ ಕಟ್ಟೋದು ಬೇಡ ಅಂತ ಹೇಳ್ಕೊಂಡು ಉಳಿತಾಯ ನಾವು 55 ರೂಪಾಯಿ ಕಟ್ಟೋದು ವಾರಕ್ಕೆ.
ಹಾ. ಹಾ.
ಅದು ಕಟ್ಕೊಂಡು ಹೋಗೋಣ ಅಂತ ಇದ್ರೆ ಸರ್, ಈ ಮೈಕ್ರೋ ಬಚತ್ ಅಂತ ಹೇಳ್ತಾರಲ್ಲ, LIC insurance, ಅದು ಒಂದ್ಸಲ ನಾವು ಲೋನ್ ತೆಗೆದಾಗ ಅದರಲ್ಲೇ ಕಟ್ ಮಾಡ್ಕೊಂಡ್ರು.
ಹ್ಮ್. ಹೌದು. ಹಾ. ಹಾ.
ಇಷ್ಟಂತ ಹೇಳ್ಕೊಂಡು ಕಟ್ ಮಾಡ್ಕೊಂಡ್ರು, ಒಂದು ವರ್ಷದ್ದು 2 ವರ್ಷದೇನೋ ಕಟ್ ಮಾಡ್ಕೊಂಡ್ರು.
ಹಾ.
ಆಮೇಲೆ ನೆಕ್ಸ್ಟ್ ಅದು ಒಂದು ವರ್ಷನೋ 2 ವರ್ಷ ಆದ್ಮೇಲೆ ಮತ್ತೆ ಕಟ್ಬೇಕಲ್ಲ.
ಹೌದು.
ತುಂಬಾ ಇದು ಅಪ್ಲಿಕೇಶನ್ಸ್ ಎಲ್ಲ ಇತ್ತು. ಯಾವ್ದೆಲ್ಲ ಅಪ್ಲಿಕೇಶನ್ಗಳಿಗೆ ಸೈನ್ ಮಾಡಿ ಸೈನ್ ಮಾಡಿ ಅಂದ್ರೆ ನಾವು ನಮ್ದೊಂದು ಮುಟ್ಟಾಳ್ತನ ಅಂತ ಹೇಳಿದ್ರೆ ಏನು ಏನು ವಿಚಾರದಿಲ್ಲ, ಎಲ್ಲ ಸೈನ್ ಮಾಡೋದು ಸರ್.
ಹಾ.
ಈಗ ಸೈನ್ ಮಾಡಿ ಆದ್ಮೇಲೆ ಈಗ ನಮ್ಗೆ ಎಷ್ಟು ಕಟ್ಬೇಕಂತ ಬಂತು ನನ್ಗೆ.
ಎಷ್ಟು ಕಟ್ಬೇಕಂತೆ?
ಅದು 2 ವರ್ಷದ್ದು 18,000ನೋ 16,000 ಏನೋ ಕಟ್ಬೇಕಂತ ಹೇಳ್ದಂಗೆ ಬಂತು ಸರ್.
ಯಾಕೆ?
ಈಗ ಕೇಳಿದಾರೆ ಒಂದು ನಿಮಿಷ.
ಹಾ.
ನಾನು ಇವಾಗ ವಾರಕ್ಕೆ 410 ರೂಪಾಯಿ 410 ರೂಪಾಯಿ ಕಟ್ಬೇಕು ಸರ್.
ಹಾ.
ನಾನು ಅದು ಏನಕ್ಕೆ ಅಂತ ಏನಂತ ಹೇಳ್ತಾರೆ, ರೀಸನ್ ಏನು ಕೊಡ್ತಾರೆ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ನೀವು ಸೈನ್ ಮಾಡಿದ್ರಲ್ಲ, ನಾವು ಆಲ್ರೆಡಿ ಲೋನ್ ಮಾಡಿಬಿಟ್ಟಿದೀವಿ, ನಿಮ್ಮ ಹೆಸರು ಲೋನ್ ಆಗಿದೆ, ಲೋನ್ ಆಗಿ LIC ಕಟ್ಟಿಬಿಟ್ಟಿದೀವಿ ಅಂತ ಹೇಳ್ತಾರೆ.
ಹಾ. ಹಾ. ಯಾರು ಹೇಳಿದ್ದಂತ ಕೇಳ್ಬೇಕು?
LIC
ಯಾರು ಹೇಳಿದ್ದು ಕಟ್ಲಿಕ್ಕೆ?
ಅದೇ ಇಲ್ಲಿ ಏನು ಮಿಸ್ಟೇಕ್ ಏನಾಗಿದೆ ಅಂದ್ರೆ, ನೀವು ಸೈನ್ ಮಾಡಿದ್ರ ಅಂತ ಹೇಳ್ತಾರೆ. ನಾನು ಸೈನ್ ಮಾಡಿದೀನಿ ಸರ್, ಯಾವ್ದಕ್ಕೆ ಮಾಡಿದೀನಿ ಅಂತ ಇವ್ರು ಬಿಡಿಸಿ ಬಿಡಿಸಿ ಹೇಳಂಗಿಲ್ಲ.
ಹಾ.
ಸುಮ್ಮನೆ ಸೈನ್ ಮಾಡಿ ಎಲ್ಲ ಎಲ್ಲ ಈಗ ನಮ್ಮ ಸಂಘದಲ್ಲಿ ಒಂದು 5 ಜನ ಇದ್ವಿ ಸರ್, ಎಲ್ಲ ಹೋಗಿ ಎಲ್ಲ ಸೈನ್ ಮಾಡೋದು.
ಅಲ್ಲ ಅಲ್ಲ, ನೀವು ಸೈನ್ ಹಾಕುವಾಗ ಎಷ್ಟು ವರ್ಷ ಆಯ್ತು ಇದು ಮಾಡಿ ಸೈನ್ ಹಾಕಿ?
ಇದು ಸೈನ್ ಹಾಕಿ ಸರ್ 1 ವರ್ಷ ಆಗಿರ್ಬೋದು ಅಂತ ಕಾಣುತ್ತೆ.
ಹಾ ಸರ್, ನೋಡಿ, ನಿಮ್ಗೆ ನಾನು ಇನ್ನೊಂದು ಮಾತು ಹೇಳ್ತೇನೆ.
ಹಾ ಸರ್,
ಅದು ನಿಮ್ಮನ್ನು ಮಂಗ ಮಾಡ್ತಾ ಇದ್ದಾರೆ ಈಗ.
ಹೌದು. ಇನ್ನು ಸರ್ ಒಂದು ನಿಮಿಷ ಸರ್, ಅದೊಂದು ವಿಚಾರ ಹೇಳ್ಬಿಡ್ತೀನಿ ಸರ್, ಆಮೇಲೆ ನೀವು ಮಾತಾಡಿ.
ಅದು ಹಾ.
ಆಮೇಲೆ ಸರ್, ಇದು ಈಗ ನಾನು ತಿಂಗಳಿಗೆ ಅಲ್ಲ ತಿಂಗಳಿಗೆಲ್ಲ ವಾರಕ್ಕೆ 410 410 ಕಟ್ಬೇಕು ಸರ್. ಸುಮ್ಮನೆ ಹೊಟ್ಟೆ ಉರಿತಾ ಇದೆ ಸರ್.
ಹಾ.
ನಾವೆಲ್ಲ ಕೂಲಿ ಮಾಡ್ಕೊಂಡೆ ಜೀವಮಾನ ಮಾಡ್ತಿರೋದು, ನಮಗೇನು ಬೇಕಾದಷ್ಟು ಏನಿಲ್ಲ.
ಹೌದು, ಗೊತ್ತಾಯ್ತಾ. ಹಾ.
ಈಗ ಇನ್ನೊಂದು ವಿಚಾರ ಏನಾಗಿದೆ ಅಂತ ಹೇಳಿದ್ರೆ, ನಾನು ಮೊನ್ನೆ LIC ಆಫೀಸ್ಗೆ ಹೋಗಿ ಸರ್, ಮಡಿಕೇರಿನಲ್ಲಿ.
ಹಾ.
ಅದು LIC ಆಫೀಸಲ್ಲಿ ನಮಗೆ ಸದ್ಯಕ್ಕೆ ಬಾಂಡ್ ಸಿಕ್ಕಿತ್ತು ನಮಗೆ ಇದ್ರದ್ದು.
ಹಾ. ಹಾ.
ಆ ಬಾಂಡ್ ತಗೊಂಡೋಗಿ ತೋರಿಸಿ ಸರ್, ಇದು ಪ್ರೀಮಿಯಂ ಕಟ್ಟಿ ಆಗಿದೆಯಾ ಅಲ್ವಾ, ಕಟ್ಟಬೇಕಂತ ನಾನು ನೋಡಿದ್ರೆ ಸರ್, ಜನವರಿಯಿಂದ ಲ್ಯಾಪ್ಸ್ ಆಗಿದೆ,
ಹಾ. ಕಟ್ಲೇ ಇಲ್ಲ ಇವರು.
ಕಟ್ಟಲಿಲ್ಲ ಜನವರಿಯಿಂದ ಲ್ಯಾಪ್ಸು. ಇವಾಗ ಜೂನ್ 1, ಜೂನ್ 4 ಅಲ್ಲ ಸರ್ ಇವತ್ತು, ಜನವರಿಯಿಂದ ಕಟ್ಟಲಿಲ್ಲ ಇವರು.
ಹೌದು. ಹೌದಾ?
ಆಯ್ತಾ, ಲೋನು ನಮ್ಮ ಕಡೆಯಿಂದ ಆಗಿದೆ ಅಂತ ಹೇಳ್ಕೊಂಡು ಅದನ್ನ ನಾವು ಕಟ್ಟಿದೀವಿ ಅಂತ ಅವರು ಅಲ್ಲಿ ನಮ್ಗೆ ಹೇಳಿದ್ರು. ಯಾರೊಬ್ಬ ಹೇಳ್ಬಾರ್ದು, ಆ ಕೆಟ್ಟ ಬಾಯಿ ನಮ್ಮ ಇದನ್ನು ಹೇಳ್ಬಾರ್ದು, ಬಾಯಿ ಹೆಂಗೆ ಬರ್ತದೆ ಅಂತ ಹೇಳಿದ್ರೆ ಹಿಂಗೆ ಬೈಬೇಕಂತ ಅನ್ಸ್ತದೆ.
ಹಾ
ಯಾರೊಬ್ಬ ಫೋನ್ ಮಾಡಿ ಏನೇನೋ ಹೇಳ್ತಾನೆ, ನೀವು ಯಾಕೆ ಸೈನ್ ಮಾಡಿದ್ರ, ಮತ್ತೆ ಸೈನ್ ಮಾಡಿ ಆದ್ಮೇಲೆ ನೀವು ಕೇಳಬಾರ್ದು ಹಂಗೆ ಹಿಂಗೆ ಅಂತ.
ಹಾ ಹಾ.
ಸರಿ, ಸೈನ್ ಮಾಡಿ ಆಗಿದೆ ಸರ್, ಲೋನ್ ಸ್ಯಾಂಕ್ಷನ್ ಆಗಿದೆ, ಲೋನ್ ತಗೊಂಡ ಲೋನ್ ಅವ್ರು ಅಲ್ಲಿ ಕಟ್ಬೇಕಲ್ಲ LICಗೆ,
ಅದ್ ಹೌದು.
ಅದು ಕಟ್ಲಿಲ್ಲ ಈ ಜನವರಿಯಿಂದ ಲ್ಯಾಪ್ಸ್ ಇದೆ ಅಂತ ಹೇಳ್ತಾರೆ.
ಹಾ ಹಾ. ಹೌದಾ?
ಪ್ರತಿ ವಾರ ವಾರ ತಗೊಳ್ತಾ ಇದ್ದಾರೆ ದುಡ್ಡು ನಮ್ಮ ಕೈಯಿಂದ. ನೋಡಿ ಸರ್ ಹೆಂಗಿದೆ. ಅದಕ್ಕೆ ನಾನು ಸುಮ್ಮನೆ ನಿಮ್ಮ ನಂಬರ್ ತಗೊಂಡೆ, ನಾನು ಆ ವಿಡಿಯೋ ನೋಡಿದೆ ಸರ್, ಹಂಗೆ ಫೋನ್ ಮಾಡಿದೆ ನಿಮಗೆ.
ಒಳ್ಳೇದಾಯ್ತು, ಒಳ್ಳೇದು ಸರ್. ನೀವು ಹೇಳಿದ್ದುಂಟಲ್ಲ, ಇದು ನೀವು ಹೇಳಿದಂತ ವಿಷಯ ಉಂಟಲ್ಲ, ಇದು ಜನರಿಗೆ ತಲುಪಬೇಕಾದಂತ ವಿಷಯ ಇದು.
ಹಾ ಸರ್,
ನೀವು ಮಾತಾಡಿದಿರಲ್ಲ, ಒಳ್ಳೆ ಮೆಸೇಜ್.
ಹೌದು ಸರ್. ಹಾ
ಯಾಕಂದ್ರೆ ಜನರು ನೋಡಿ ಯಾವ ತರ ಈ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ
ಹಾ ಸರ್,
SKDRDP ಅವರು ಯಾವ ತರ ಜನರನ್ನು ಮೋಸ ಮಾಡ್ತಾರೆ ಅಂತ ಹೇಳಿ ನಿಮ್ದು ಒಂದು ಉದಾಹರಣೆ.
ಹೌದು ಸರ್, ಖಂಡಿತ ಆಗ್ಲು ಬಹಳ ಬೇಜಾರಾಗ್ತದೆ. ಧರ್ಮಸ್ಥಳದ್ದು ಹೆಸರು ಇಟ್ಕೊಂಡು ಈ ತರ ಮಾಡ್ತಾ ಇದಾರೆ ನೋಡಿ ಸರ್, ಎಷ್ಟು ಬೇಜಾರಾಗ್ತದೆ, ಹೊಟ್ಟೆ ಉರಿತೆ ಸರ್.
ಹಾ.
400-400 ರೂಪಾಯಿ ಅಂತ ಹೇಳಿದ್ರೆ ಒಂದು ವಾರಕ್ಕೆ ಏನಾದ್ರೂ ಖರ್ಚಿಗೆ ಆಗ್ತಲ್ಲ ಸರ್.
ಹೌದಲ್ಲ, ಒಂದು ನೋಡಿ 400 ರೂಪಾಯಿ ಅಂತ ಹೇಳ್ತೀರಲ್ಲ, ನೋಡಿ ವಾರಕ್ಕೆ 400 ರೂಪಾಯಿ, ವರ್ಷಕ್ಕೆ 52 ವಾರ ಬರ್ತದೆ, 52 ವಾರಕ್ಕೆ ಎಷ್ಟು ಹಣ ಹೋಯ್ತು ನೋಡಿ.
ಹಾ ಹಾ ಹೌದು, ಇಂಟು 400. ಹೌದು ಸರ್, ಹೌದು ಹೌದು.
ಹ?
ಇದಕ್ಕೆ ಏನು ಉಪಾಯ ಸರ್?
ಇಲ್ಲ ಇಲ್ಲ, ನೀವೇನು ಮಾಡೋದು?
ನೀವು ದೂರ, ನೀವು ಎಲ್ಲಿ ಸರ್?
ಏನ್
ಪುತ್ತೂರು ಇದು ಇದ್ದಲ್ವಾ, ಕುಂದಾಪುರನ?
ಮುಡಿಪು, ಮಂಗಳೂರು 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 ಮುಡಿಪು.
ಮಂಗಳೂರು. ಹಾ, ಅದೇ ಉಡುಪಿ, ಉಡುಪಿ ಅಲ್ಲ ಸರ್, ನಮ್ದು ಮಡಿಕೇರಿ ಸರ್.
ಉಡುಪಿ ಅಲ್ಲ, ಮುಡಿಪು ಮುಡಿಪು ಮಂಗಳೂರು.
ಮುಡಿಪು, ಮುಡಿಪು ಗೊತ್ತು ಸರ್, ಮುಡಿಪು ಗೊತ್ತು.
ಹೌದೌದು.
ನನ್ನ ಮಗ ಅಲ್ಲೇ ಮಡಿಕೇರಿಲೇ ಅಲ್ಲ, ಸಾರಿ ಮಂಗಳೂರಲ್ಲಿ ಓದಿದ್ದು, ಆ ಕಡೆ ಓಡಾಡಿದ್ನಿ.
ಹೌದಾ?
ಹೌದು ಸರ್.
ಸರ್ ನೋಡಿ, ನಾನು ಹೇಳ್ತೇನೆ, ನಿಮ್ಗೀಗ ಬಾಂಡ್ ನಿಮ್ ಕೈಗೆ ಬಂತ ಅಲ್ಲ, ಬಾಂಡ್ ಸಿಕ್ಕಿದ್ರು ನಿಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ, ಅದು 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 ವೇಸ್ಟ್ ನಿಮ್ಗೆ.
ಹಾ ಹೇಳಿ ಸರ್. ಬಾಂಡ್ ಇದೆ ಸರ್, ಇದೆ, ಹೌದು. ಹಾ
ಅದಂದ್ರೆ ಅವರು ನೋಡಿ, ಅದನ್ನ ನೀವು ಎಲ್ಲಿ ಹೋಗಿ ತಗೊಂಡ್ರು ನಿಮ್ಗೆ ಹಣ ಸಿಗಲ್ಲ ಅದರಲ್ಲಿ, ಆ ಬಾಂಡಿಗೆ.
ಹೌದು. ಹಾ ಹಾ
ಅದು ವೇಸ್ಟ್, ಅದು ಅವರಿಗೆಗೋಸ್ಕರ ಮಾಡಿದ್ದಾರೆ ಬಿಟ್ರೆ ಬೇರೆ ಯಾರಿಗಿಲ್ಲ ಅದು.
ಓಕೆ, ಅದನ್ನ ಹಾ ಸರ್,
ಗೊತ್ತಾಯ್ತಾ? ನೀವುಂಟಲ್ಲ, ಇನ್ನು ಮುಂದೆ ಕಟ್ಟುವುದನ್ನೇ ನಿಲ್ಲಿಸಿ ಅದು.
ಅದೇ ಈಗ ನನ್ನ ಸಂಘದವರು ಹೇಳಿದ್ರು, ಈಗ ಫೋನ್ ಮಾಡಿದ್ರು ಈಗಲೇ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ ನಾನು.
ಹಾ
ಅಂದ್ರೆ ನಮ್ಮ ಸ್ನೇಹಿತರೆ ಪಾಪ ಅವರು ಕೂಲಿ ಮಾಡ್ತಾ ಇದಾರೆ ಸರ್, ಕೂಲಿ ಮಾಡಿ ತಗೊಂಡೋಗಿ ತಗೊಂಡೋಗಿ ಕೊಟ್ಟದ್ದು, ನಾನು ಕಟ್ಟೋದಿಲ್ಲ, ಆದಂಗೆ ಆಗ್ಲಿ ಅಂತ ಹೇಳಿದೀನಿ.
ಹಾ. ಹೌದಾ?
ಹಾ
ಅಲ್ಲ, ಇವತ್ತಿಂದ ನೀವೇನ್ ಮಾಡ್ಬೇಕಂದ್ರೆ ಎಲ್ಲರೂ ಸೇರಿ ನಿಮ್ಮ ಸಂಘದ ಸದಸ್ಯರು ಯಾರು ಲೋನ್ ಇದ್ದರೆ ಲೋನ್ ಇರ್ಲಿ, ಲೋನ್ ಇಲ್ಲದಿರ್ಲಿ, ನೀವು ಎಲ್ಲ ಸಂಘದವ್ರು ನಿಲ್ಲಿಸಿ ಸಾಕ್,
ಹಾ ಹಾ ಹೌದಾ ಸರ್?
ನಿಲ್ಲಿಸಿ, ಏನಾಗಲ್ಲ.
ಹಾ ಹಾ ಹಾ
ಗೊತ್ತಾಯ್ತಾ? ಎಲ್ಲಿಯಾದ್ರೂ ನಿಮ್ಮ ಹತ್ರ ಮೇಡಮ್ನವ್ರು ಬಂದು ಕೇಳಿದ್ರೆ ನೀವು ಕೇಳಿ, ನಮ್ಗೆ ಬ್ಯಾಂಕಿನ ಪಾಸು ಪುಸ್ತಕ ಕೊಡಿ, ನಾವು ಅದಕ್ಕೆ ಕಟ್ತೇವೆ.
ಹಾ ಓಕೆ. ಬ್ಯಾಂಕಿನ ಪಾಸ್ಬುಕ್ ಅಂತ ಹೇಳಿದ್ರೆ ಸರ್, ನಾವು ಲೋನ್ ತಗೊಂಡಿರ್ತೀವಲ್ಲ ಅದ್ರ ಪಾಸ್ಬುಕ್ಕನಾ?
ಅಲ್ಲಲ್ಲ, ನಿಮ್ಗೆ ನೋಡಿ ಒಂದು ಸಂಘ ಅಂತ ಮಾಡಿದ ಮೇಲೆ ಅದರಲ್ಲಿ ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ ಅಂತ ಮಾಡಿದ್ದಾರೆ ಅವರು.
ಹಾ ಹೌದು, ನಾನೇ ಪ್ರಬಂಧಕ ಸರ್ ಅದರಲ್ಲಿ.
ಹಾ ಸರಿ, ನಿಮ್ ನೋಡಿ ಈಗ ಮಾಡುವಾಗ ನಿಮ್ ಕೈಯಿಂದ ಒಂದು ಆಧಾರ್ ಕಾರ್ಡ್, 2 ಫೋಟೋ ಇದೆಲ್ಲ ತಕೊಂಡಿದ್ದಾರಲ್ವಾ?
ಹಾ ಹಾ ಹೌದು.
ಅದ್ ಯಾಕೆ ತಕೊಂಡಿದ್ದಾರೆ ಅವರು?
ಅದು ಬ್ಯಾಂಕಿಗೆ ಕೊಡಕ ಸರ್?
ಹೌದಾ? ಹಾ,
ಅಲ್ಲಲ್ಲ, ನಾನು ಕೇಳೋದು ನನಗೆ ಗೊತ್ತಿಲ್ಲ ಸರ್, ಎಲ್ಲ ಕೇಳೋದು ಡಾಕ್ಯುಮೆಂಟ್ಸ್ ಕೊಟ್ಟಿವಿ ಅಷ್ಟೇ, ಏನಕ್ಕೆ ಅಂತ ಗೊತ್ತಿಲ್ಲ.
ಹೌದೌದು ಹೌದೌದು. ಯಾಕೆ ಅದೇ ಅವ್ರು ಕೊಟ್ಟದ್ದು ನಿಮ್ ಕೈಯಿಂದ ತಕೊಂಡದ್ದು ನಿಮ್ಮ ಬ್ಯಾಂಕ್ ಅಲ್ಲಿ ಅಕೌಂಟ್ ಚೇಂಜ್ ಆಗ್ತದೆ, ನಿಮ್ಮ ಹೆಸರಲ್ಲಿ ಬರ್ತದೆ ಅಂತ ಹೇಳಿ.
ಹಾ.
ಒಂದು 10 ಜನ ಸದಸ್ಯರಿದ್ರೆ 10 ಜನರಲ್ಲಿ 3 ಜನರನ್ನು ಅದ್ರಲ್ಲಿ ಆರಿಸ್ತಾರೆ.
ಓಹೋ, ಹಾ ಹಾ ಹಾ. ಹೌದು, correct sir.
Joint account open ಮಾಡ್ತಾರೆ ಅಲ್ಲಿ.
ಹೌದು, ಹಾ ಹಾ
ಈ ಜಾಯಿಂಟ್ ಅಕೌಂಟ್ ನಿಮ್ಮ ಹೆಸರಲ್ಲಿ ಮಾಡಿದ್ದಾರೆ, ಸರಿ? ಹಾ ಸರಿ.
ಹಾ ಹಾ
ಜಾಯಿಂಟ್ ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ನೋಡಿ ನಿಮ್ಮ ಹೆಸರಲ್ಲಿ ಮಾಡಿದ್ದಾರೆ.
ಹಾ ಸರ್.
ಈಗ ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ ನೀವು ಇದ್ದೀರಾ 3 ಜನ.
ಹೌದು ಹೌದು, ಇದ್ವಿ.
ನಿಮ್ಮ ಹೆಸರಲ್ಲಿ ಮಾಡಿದ್ದಾರೆ. ಈಗ ನೋಡಿ, ಆ ಪಾಸು ಪುಸ್ತಕ ನಿಮ್ಗೆ ಕೊಡುವುದಿಲ್ಲ ಅವರು.
ಹೌದು. ಹಾ,
ಯಾಕೆ ಕೊಡುವುದಿಲ್ಲ
ಅದೇ, ಅದು ಕರೆಕ್ಟ್ ಸರ್. ಅದು ಕಳ್ಳ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥ ಅದ್ರದ್ದು.
ಅಲ್ವಾ? ಅದರಲ್ಲಿ ಡೋಂಗಿ ಮಾಡ್ತಾ ಇದ್ದಾರೆ ನಿಮ್ಮನ್ನು.
ಹ್ಮ್. ಅದೇ, ಹೌದು ಸರ್, ಹೌದು ಹೌದು.
ಯಾಕಂದ್ರೆ ನಿಮ್ಗೆ ಗವರ್ಮೆಂಟ್ ಇಂದ ಅದಕ್ಕೆ ಸಬ್ಸಿಡಿ ಬರ್ತದೆ.
ಹಾ, ಸಬ್ಸಿಡಿ ಬರ್ತದೆ ಸಂಘಕ್ಕೆ. ಹಾ
ಅದನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅದನ್ನು ನಿಮ್ ಕೈಯಿಂದ ಬಡ್ಡಿ ತಕೊಳ್ತಾರೆ, ಆ ಕಡೆಯಿಂದ ಆ ಕಡೆಯಿಂದ ಕೂಡ ತಗೊಳ್ತಾರೆ ಅವರು.
ಹಾ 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 ಹಾ. ತಗೊಳ್ತಾರೆ ಅಲ್ವಾ ಸರ್? ಅದೇ. ಹಾ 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 ಸರ್.
ಇದಕ್ಕೋಸ್ಕರ ನಾವು ಹೇಳುದು, ನೀವು ಡೈರೆಕ್ಟ್ ಹೇಳಿ ನಮ್ಗೆ ಬ್ಯಾಂಕಿದ್ದು ಪಾಸು ಪುಸ್ತಕ ಕೊಡಿ, ನಾವು ಅದಕ್ಕೆ ಕಟ್ತೇವೆ.
ಹಾ, ಓಕೆ, ಸರಿ ಸರ್.
ಅವ್ರು ಹೇಳ್ತಾರೆ ನಿಮ್ಗೆ ಅಕೌಂಟ್ ನಂಬರ್ ಕೊಡ್ತೇವೆ. ಬೇಡ, ಅಕೌಂಟ್ ನಂಬರ್ ಬೇಡ ನಮ್ಗೆ, ನಮ್ಗೆ ಡೈರೆಕ್ಟ್ ಆಗಿ ಆ ಪಾಸು ಪುಸ್ತಕನೇ ಬರಬೇಕು.
ಹಾ ಹಾ. ಓಕೆ.
ಅದು ಸಿಕ್ಕಿದ್ರೆ ಅವ್ರು ಏನು ಮೋಸ ಮಾಡ್ತಾರೆ ಅಂತ ಕ್ಲಿಯರೆನ್ಸ್ ಆಗಿ ಆಗ್ತದೆ.
ಹಾ, ಗೊತ್ತಾಗ್ಬಿಡುತ್ತೆ ಅಲ್ವ ಸರ್? ಅದು ಕೊಡ್ಲೇಬೇಕಲ್ಲ ಸರ್, ಅಲ್ಲ ಲೆಕ್ಕದಲ್ಲಿ ಕೊಡ್ಲೇಬೇಕಲ್ವಾ?
ಅದು ನಿಮ್ಗೆ ಅದು ಜೀವ ಅದನ್ನುಂಟಲ್ಲ, ಅವ್ರು ಜೀವ ಹೋದ್ರು ಕೊಡುದಿಲ್ಲ ಅದು.
ಹಾಂ ಸರ್. ಕೊಡೋದಿಲ್ಲ. ಹಾಂ ಹಾಂ ಹಾಂ.
ಇದೇ ಇಷ್ಟೇ ಸಾಕು ನಿಮ್ಗೆ, ಬೇರೆ ಏನು ಕೇಳ್ಬೇಡಿ ನೀವು.
ಬೇಡಲ್ವ ಸರ್? ಓಕೆ ಸರ್, ಆಯಿತು. ಹಾಂ.
ಒಂದು ಬ್ಯಾಂಕ್ ನಮ್ಮ ಸಂಘದ ಪಾಸು ಪುಸ್ತಕ ಕೊಡಿ ನಮ್ಗೆ.
ಹ್ಞೂ. ಓಕೆ, ಬ್ಯಾಂಕ್ ಪಾಸ್ಬುಕ್.
ಇಲ್ಲ ಬ್ಯಾಂಕ್ ಇದು ಪಾಸು ಪುಸ್ತಕ ಇಲ್ವಾ ನಮ್ಗೆ ಕೋರ್ಟಿಂದ ನೋಟ್ ಕೋರ್ಟಿಗೆ ಹಾಕಿ, ನಮ್ಗೆ ನಾವು ಹಣ ಕಟ್ಟುದಿಲ್ಲ ಅಂತ ಹೇಳಿ ನೀವು ಕೋರ್ಟಿಗೆ ಹಾಕಿ, ನಾವು ಕೋರ್ಟಲ್ಲಿ ನೋಡ್ಕೊಳ್ತೇವೆ, ಅದು ಎಷ್ಟಾದ್ರೂ ನಾವು ಕಟ್ತೇವೆ ಅಂತ ಹೇಳಿ.
ಹಾಂ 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 ಹಾಂ.
ಸಾಕು ಅಷ್ಟೇ, ಬೇರೆ ಏನು ಬೇಡ.
ಸರಿ ಸರ್.
ಗೊತ್ತಾಯ್ತಾ?
ಓಕೆ ಓಕೆ ಸರ್, ಆಯಿತು.
ನಿಮ್ಗೆ ಕೇಳಿದ್ರೆ ನನ್ನ ಹೆಸರು ಹೇಳಿ, ನಾನೇ ಹೇಳಿದಂತ ಹೇಳಿ.
ಹಾಂ, ಆಯ್ತು ಸರ್, ಆಯಿತು.
ರವೀಂದ್ರ ಶೆಟ್ಟಿ ಅವರು, ನಾನು ಅವರಿಗೆ ಫೋನಲ್ಲಿ ಮಾತಾಡಿದೆ, ಇದರ ಬಗ್ಗೆ ಡೀಟೇಲ್ ಎಲ್ಲ ಕೇಳಿದೆ, ಅವರು ಹೀಗೆ ಹೇಳಿದ್ರು.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಅದಕ್ಕೆ ನಾವು ಕಟ್ಟುದಿಲ್ಲ.
ಸರಿ, ಆಯ್ತು ಸರ್, ಖಂಡಿತ.
ನಿಮ್ಮಲ್ಲಿ ಎಷ್ಟು ಸಂಘ ಉಂಟು ಆ ಸಂಘವನ್ನು ಎಲ್ಲ ನಿಲ್ಲಿಸಿಬಿಡಿ ಅಲ್ಲಿ, ಸಾಕು.
ಓಕೆ ಸರ್. ಓಕೆ.
ಇನ್ನೊಂದು ಫ್ಯಾಮಿಲಿಯನ್ನು ನೀವು ಇಷ್ಟ ಸಂಘ ಸಾಕಿದ್ದು ಸಾಕು.
ಹೌದು ಹೌದು ಸರ್, ಖಂಡಿತ ಭಾಳ ಬೇಜಾರಾಗ್ತದೆ.
ಇನ್ನು ಮುಂದೆ ನಿಮ್ಮ ಫ್ಯಾಮಿಲಿಯನ್ನು ಸ್ವಲ್ಪ ನೋಡ್ಕೊಳ್ಳಿ.
ಖಂಡಿತ ಸರ್, ಖಂಡಿತ. ಏನಾಗ್ತದೆ ಗೊತ್ತಾ ಸರ್, ನಿಮ್ಗೆ ಗೊತ್ತಿದೆ, ನಾನು ಹೇಳೋಂಥದ್ದಲ್ಲ.
ಹ್ಮ್. ಹಾ
ಸಾಲ ಸ್ವಲ್ಪ ತಗೊಂಡಿರ್ತೀವಿ ಅಂತ ಇಟ್ಕೊಳ್ಳಿ, ಒಂದು 50,000 ತಗೊಂಡಿವಿ ಅಂತ ಇಟ್ಕೊಳ್ಳಿ, 25,000 ಕಟ್ಟೋ ತನಕ ಅವರು ಅದೇ ಕಟ್ತಾ ಇರ್ತೀವಿ, ಅರ್ಧ ಕಟ್ಟಿ ಆಗಿದ್ದೆ ಅಂತ ಹೇಳಿದಾಗ ನಿಮ್ದು ಅರ್ಧ ಕಟ್ಟಿ ಆಗಿದೆಯಲ್ಲ ಮತ್ತೆ ನೀವು ತಗೋಬಹುದು ಅಂತ ಹೇಳ್ತಾರೆ.
ಹಾ ಹೌದು, ನಿಮ್ಗೆ ಲೋನ್ ಸಿಗ್ತದೆ, ನಿಮ್ಗೆ ಹಾಕಿ ಅಂತ.
ಹಾ, ಲೋನ್ ಸಿಗ್ತದೆ ಅಂತ ಹೇಳ್ಕೊಂಡು ಲೋನ್ ಮಾಡ್ತೀವಿ, ಅದು ಏನೋ DP change ಮಾಡೋದು ಏನೋ ಹೇಳ್ತಾರೆ.
ಹೌದೌದು.
ಮಾಡಿ ಏನ್ ಮಾಡ್ತಾರೆ, ಈ 25 ಬ್ಯಾಲೆನ್ಸ್ ಇರೋದನ್ನ ಕಟ್ ಮಾಡಿ ಅದು ಮತ್ತೆ ಒಂದಾಗ್ತದೆ.
ಹಾ ಹೌದೌದು, 1 ಲಕ್ಷ.
ಸಾಲ 50 ಇರೋದು 1 ಲಕ್ಷ ಆಗುತ್ತೆ. ಇದು ಮತ್ತೆ ಅಲ್ಲಿಂದ ಹೇಳಂಗಿಲ್ಲ ಸರ್, ಮುಳುಗಿದಾನ ಅಲ್ಲೇ, ಅವನು ಅಲ್ಲೇ ಸಾಯ್ಬೇಕು.
ಇಲ್ಲ, ಅದೇ ನಿಮ್ ಅದೇ ಅದೇ ಅಲ್ಲ, ಎಷ್ಟು ಜನರು ಸತ್ತು ಹೋದ್ರಲ್ಲ ಈ ಸಂಘ.
ಹ್ಮ್. ಹೌದು ಹೌದು. ಇದು ಮೇನ್ ಯಾರು ಸರ್ ಇದ್ರು ಆಕ್ಚುಲಿ ಇದ್ರದ್ದು ಮೇನ್ ಒಂದು ಇದು ಇರ್ಬೇಕಲ್ಲ, ಕಿಂಗ್ ಪಿನ್ ಅಂತ ಹೇಳ್ತಾರಲ್ಲ ಈ ಮೋಸ ವ್ಯವಹಾರದ್ದು.
ಹೌದು, ಇವರಿಗೆ ಮೋಸ, ಇದು ಮೋಸನೇ.
ಹ್ಮ್.
ಅವರಂದ್ರೆ ಜನರ ರಕ್ತ ಇರ್ತಾ ಇದ್ದಾರೆ ಇವರು, ಗೊತ್ತಾಯ್ತಾ?
ಹಾ ಹಾ ಸರ್. ಹಾ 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 ಹಾ
ನೋಡಿ, ಇವರಿಗಂಟು ನೋಡಿ, ಅವರಿಗೆ ನೀವು ಸತ್ರು ಆಗ್ಬೋದು, ನಮ್ಮ ಈ ಸತ್ತ ಹೆಣ ಇದ್ರು ಸಾಕು, ಅವರಿಗೆ ಹಣ ಕೊಡ್ಲೇಬೇಕು.
ಹೌದು ಹೌದು. ಹಾ ಹಾ
ಹಣ ಹೂಳುವಷ್ಟು ಟೈಮ್ ಇಲ್ಲ ಅವರಿಗೆ.
ಹೌದು
ಹೆಣ ತೆಗಿಬೇಕಾದ್ರೆ ಮುಂಚೆ ನೀವು ಹಣ ಕೊಡಿ,
ಹೌದು.
ಆಮೇಲೆ ಹಣ ಕಟ್ಟಿ, ಗೊತ್ತಾಯ್ತಾ?
ಹಾ ಹಾ ಅದೇ.
ಹಣ ಕಟ್ಟದೆ ನೀವು ಇದು ಕಟ್ಲಿಕ್ಕೆ ಇಲ್ಲ.
ಹೌದು.
ಇವರ ಇಷ್ಟೇ, ಇವರ ಯಾರನ್ನಿಂದ ನಮ್ಮಂತ ಬಡವರು ನೋಡಿ, ನಾವು ತುಂಬಾ ಬಡವರು, ಹೌದಲ್ಲ?
ಹಣ ಫಸ್ಟು. ಹ್ಮ್. ಹೌದು.
ನಾವು ನೋಡಿ ನಮ್ಮ ಹೆಂಡತಿ ಮಕ್ಕಳನ್ನು ನೋಡ್ಕೊಂಡು ನಾವು ಎಲ್ಲೆಲ್ಲ ಹೋಗಿ ದುಡ್ಕೊಂಡು ಇದ್ದ, ಹೌದಲ್ವಾ?
ಹಾ ಸರ್. ಹೌದು ಹೌದು
ಏನ್ ಮಾಡ್ಕೊಂಡು ನಾವು ಕಷ್ಟಪಟ್ಟು ಬರ್ತೇವೆ ಅವ್ರಿಗೆ ಗೊತ್ತಿಲ್ಲ,
ಹೌದು, ಖಂಡಿತ ಹೌದು.
ಹೌದಾ? ನೋಡಿ, ಅವರಿಗೆ ಆರಾಮ. ಅವ್ರು ನೋಡಿ ಆ ಕಚ್ಚೆ ಹಾಕೊಂಡು ಯಾರ್ಯಾರ ಹಣದಲ್ಲಿ ಕಚ್ಚೆ ಹಾಕ್ತಾರೆ, ಮುಂಡಸ್ ಕಟ್ತಾರೆ ಅವ್ರು,
ನಿಜ ನಿಜ ನಿಜ, ಖಂಡಿತ ಹೌದು.
ಹೌದಲ್ವಾ?
ಎಲ್ಲ ಈಗ ಇವರಿಗೆಲ್ಲ ಸಂಬಳ ಎಲ್ಲಿಂದ ಸರ್ ಬರ್ತೆ ಇವರಿಗೆ?
ಸಂಬಳ ನಮ್ಮ ಕೈಯಿಂದಲೇ ಬರ್ತದೆ ನೋಡಿ. ನೀವು ಹೇಳಿದ್ರ, ಈಗ ಹೇಳಿದ್ರಲ್ಲ ನೀವೇ ನೋಡಿ, ನಿಮ್ಮ ಹತ್ರ LIC ಹಣ ತಕೊಂಡ್ರು, ಹೌದಾ?
ಅದೇ ನಮ್ಮ ದುಡ್ಡೇ. ಹೌದು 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 ಹೌದು.
ಎಷ್ಟು ತಕೊಂಡ್ರು ಅವರು ನೋಡಿ, ನಿಮ್ಮನ್ನೇ ದೋಚಿ ಬಿಟ್ರು ಅವರು.
ಹೌದು, ಅದು ಖಂಡಿತ ಸರ್.
ಇದೇ ತರ ಎಲ್ಲರೂ ಮಾಡಿದ ಇಷ್ಟೇ ಅವರು.
ಹೌದೌದು. ಇಲ್ಲಿ ಸರ್ ಮತ್ತೆ ಮುಸ್ಲಿಮ್ಸರು ಜಾಸ್ತಿ ಇದ್ದಾರೆ, ಎಲ್ಲ ತಗೊಂಡಿದ್ದಾರೆ.
ಇರ್ಲಿ, ಎಲ್ಲರನ್ನು ನಿಲ್ಲಿಸಿ ನೀವು ಹೇಳಿ, ನನ್ನ ನಂಬರೇ ಕೊಟ್ಟು ಬಿಡಿ ಬೇಕಾದ್ರೆ.
ಹ್ಮ್. ಹಾ ಆಯ್ತು ಸರ್, ಖಂಡಿತ. ಈ ಕೆಲಸ ನಾ ಮಾಡೇ ಮಾಡ್ತೀನಿ ಸರ್, ಖಂಡಿತ.
ಇದನ್ನ ಮಾಡಿ, ನಾನಿದ್ದೇನೆ ನಿಮ್ಮೊಟ್ಟಿಗೆ.
ಆಯ್ತು ಸರ್, ಖಂಡಿತ ಸರ್, ಖಂಡಿತ.
ನಾವೊಂದ್ ದಿವ್ಸ ಬರ್ತೇವೆ, ನೀವೊಂದು 10 ಸಂಘ ನಿಂತ ಮೇಲೆ ನಾವು ಬರ್ತೇವೆ ಅಲ್ಲಿಗೆ.
ಆಯ್ತು, ಖಂಡಿತ ಸರ್, ಬನ್ನಿ.
ನಿಮ್ಗೆ ಬಂದು ಯೂಟ್ಯೂಬ್ ಅಲ್ಲಿ ನಾನೇ ಮಾಡ್ತೇನೆ, ಸರಿನಾ?
ಆಯ್ತು ಸರ್, ಖಂಡಿತ ಬನ್ನಿ ಸರ್, ಖಂಡಿತ ಬನ್ನಿ.
ನೀವು ಏನು ಹೆದರ್ಬೇಡಿ.
ನಾವು ಸಪೋರ್ಟ್ ಮಾಡ್ತೀವಿ ಸರ್, ನಾವು ಸಹಕಾರ ಮಾಡ್ತೀವಿ.
ನೀವು ಫುಲ್, ಯಾಕಂದ್ರೆ ನೋಡಿ, ನೀವು ನೋಡಿ, ನಾನೀಗ ಮಾಡುವಂತ ಕೆಲಸದಲ್ಲಿ ನನಗೆ ನೆಮ್ಮದಿ ಉಂಟು.
ಹಾ ಹೌದು, ಖಂಡಿತ ಸರ್, ಖಂಡಿತ.
ಯಾಕೆ ನೆಮ್ಮದಿ ಉಂಟು ಅಂತ ಹೇಳಿದ್ರೆ, ಎಷ್ಟೋ ಕಡು ಬಡವರಿದ್ದಾರೆ.
ಹಾ ಖಂಡಿತ ಸರ್, ಖಂಡಿತ
ಈ ಬಡವರದು ನಂಗೆ ಏನಂದ್ರೆ, ಅವರು ನೋಡಿ, ನಾನು 10 ಮನೆಗೆ ಹೋಗಿ 10 ಜನರ ಕಣ್ಣೀರನ್ನು ಒರೆಸಿದ್ರೆ
ಖಂಡಿತ ಅದು ದೇವರು ಕಾಪಾಡ್ತಾರೆ ಅಲ್ಲಿ.
ಅವರು ದೇವರು ನಂಗೆ ನೋಡಿ, ಅವರು ಎಲ್ಲರೂ ಹೇಳ್ತಾರೆ ನಿಂಗೆ, ನಿಮ್ಗೆ ದೇವರು ಒಳ್ಳೇದು ಮಾಡ್ಲಪ್ಪ, ನಿಂಗೆ ದೇವರು ಚೆನ್ನಾಗಿ.
ಹೌದು, ನೋಡಿದೆ ಸರ್, ನೋಡಿದೆ, ನಾನು ನೋಡಿದೆ ಸರ್ ವಿಡಿಯೋ ನಿಮ್ದು. ಇವತ್ತೇ ನಿನ್ನೆ ಇವತ್ತಿಂದ ಇವತ್ತೇ ಫಸ್ಟ್ ನಮ್ಮ ಫ್ರೆಂಡೇ ಕಳ್ಸಿಕೊಟ್ಟಿದ್ದು, ನಮ್ಮ ಕೋಶಾಧಿಕಾರಿ ಕಳ್ಸಿಕೊಟ್ರು.
ಹೌದಾ?
ಅವರು ಅವತ್ತಿಂದ ಹೇಳ್ತಾ ಇದ್ದಾರೆ, ಬಟ್ ಅವರು ಮುಂದೆ ನಿಲ್ಲೋದಿಲ್ಲ.
ಹಾ
ಹಂಗಾಗಿ ನಾನು ಇವತ್ತು ಒಂದು ಸ್ಟ್ರಾಂಗ್ ಡಿಸಿಷನ್ ತಗೋಬೇಕಂತ ಹೇಳ್ಕೊಂಡು ಹಿಂಗೆ ಮಾಡಿದೆ.
ಹಾ ಹಾ.
ಹ್ಮ್, ಅದೇ.
ಅದಕ್ಕೆ ನೋಡಿ, ನಮ್ದುಂಟಲ್ಲ ಸಾಧಾರಣ ಒಂದು 100 ವಿಡಿಯೋ ಉಂಟು ನಮ್ದು.
ಹಾ ಸರ್, ಹಾ ಸರ್, ಹೌದು ಸರ್, ನಾನು ಅದೇ ಹಾಂ ನಾನು ಮಾಡ್ಕೊಂಡಿದ್ದೀನಿ ಸರ್, ಅದು ಮಾಡ್ಕೊಂಡಿದ್ದೀನಿ.
ಸಂಚಾರಿ ಸ್ಟುಡಿಯೋ ಅಂತ ನೀವು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಲ್ಲ ವಿಡಿಯೋ ನೋಡಿ.
ಸರಿ ಸರ್, ಖಂಡಿತ ಖಂಡಿತ.
ಎಲ್ಲ ವಿಡಿಯೋ ನೋಡಿ, ನೋಡಿದ್ರೆ ನಿಮ್ಗೆಲ್ಲ ಕ್ಲಿಯರ್ ಅಂತ ಸಿಗ್ತದೆ. ನಾನು ಮಾತಾಡ್ಬೇಕ ಅವಶ್ಯಕತೆನೇ ಇಲ್ಲ.
ಹೌದು. ಇಲ್ಲ ಇಲ್ಲ ಸರ್, ಆಲ್ಮೋಸ್ಟ್ ನಮ್ಗೆ ಈಗ ಒಂದು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ಸರ್ ಏನಾಗ್ತಿದೆ. ನನಗೆ ಯಾವತ್ತೇ ಡೌಟ್ ಇದೆ ಇವ್ರ ಮೇಲೆ, ಏನೇನೋ ಏನೇನೋ ಲೆಕ್ಕಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ತಾರೆ, ಏನೇನೋ ಮಾಡ್ತಾರೆ ಇವರು.
ಹ್ಮ್. ನೋಡಿ
ಕೇಳಕ್ಕೆ ನಮ್ಮನ್ನ ಕೇಳಕ್ಕೆ ಬಿಡೋದಿಲ್ಲ ಸರ್, ಬಾಯಿ ಮುಚ್ಚಿಸ್ಬಿಡ್ತಾರೆ ನಮ್ಮನ್ನ.
ನೋಡಿ, ನನ್ನ ಬ್ಯಾಕಿ ಬಿಡಿ, ಅವ್ರು ಫೋನಲ್ಲಿ ನನ್ನ ಹತ್ರ ಮಾತಾಡ್ಲಿಕ್ಕೆ ಹೆದರ್ತಾರೆ.
ಹಾ ಹಾ
ಫೋನಲ್ಲಿ
<laughs> ಹೌದು.
ಫೋನಲ್ಲೇ ನನ್ನ ಹತ್ರ ಮಾತಾಡೋದಿಲ್ಲ.
ಹಾ ಹಾ ಹೌದು.
ಇವತ್ತು ಇಲ್ಲಿ ನಮ್ಮಲ್ಲಿಂದು
ಹ್ಮ್. ಹಾ
ನನ್ನನ್ನು ಕರೆಸಿ ಅವರನ್ನು ಕರೆಸಿ ನಾವು ಕೂಡ ಬರ್ತೇವೆ ಅಂತ ಟೈಮಿಂಗ್ ಕೊಟ್ಟಿದ್ದಾರಂತೆ.
ಹಾ.
ಅದಕ್ಕೆ ನಾನು ನನಗೆ ನಿನ್ನೆ ನಂಗೆ ಕಾಲ್ ಮಾಡಿ ಹೇಳಿದ್ರು, ಈಗ ಕರೆ, ನೀವು ಸೆಟ್ ಮಾಡಿ ನಾನು ಬರ್ತೇನೆ ಅಂತ ಹೇಳಿದೆ.
ಎಲ್ಲಿಗೆ ಬರ್ಲಿಕ್ಕೆ ಸರ್?
ಇಲ್ಲೊಂದು ನಮ್ಮ
ಮಂಗಳೂರಲ್ಲಿ. ಹಾ ಹಾ
ಮಂಗಳೂರಲ್ಲಿ ಒಂದು ಕಡೆಗೆ ಬರ್ಲಿಕ್ಕೆ ಅಂತ ಲೆಕ್ಕ ಹಾಕಿದ್ರು ಅವರು.
ಹಾ
ಮೇಡಮ್ನವ್ರು ಹೇಳಿದ್ರಂತೆ ಅವರನ್ನು ಕರೆಸಿ ನಾನು ಕೂಡ ಬರ್ತೇನೆ ಮಾತಾಡುವ ಅಂತೇಳಿ.
ಹಾ. ಮೇಡಮ್ ಅವ್ರು ಯಾರು? ಇವರು ಹೇಮಾವತಿ ಅವರಾ?
ಅಲ್ಲಲ್ಲ, ನಮ್ಮ ಇದರದ್ದು ಈ ಧರ್ಮಸ್ಥಳ ಸೊಸೈಟಿ ಮೇಡಮ್ ಇದ್ದಾರಲ್ಲ, ಈ ಸೇವಾ ಪ್ರತಿನಿಧಿ ಮತ್ತೆ ಇವರೆಲ್ಲ ಇದ್ದಾರಲ್ಲ,
ಹಾ ಹಾ ಹಾ. ಓ, ಅವರು ಅವರು. ಹಾ ಹಾ ಹಾ.
ಸೂಪರ್ವೈಸರ್ ಇವರೆಲ್ಲ ಇದ್ದಾರಲ್ಲ, ಅವರು ಹೇಳಿದ್ರಂತೆ ನೀವು ಅವ್ರನ್ನ ಕರೆಸಿ, ಅವ್ರು ಏನು ನಮ್ಗೆಲ್ಲ ಗೊತ್ತು, ಅವ್ರನ್ನ ಕರೆಸಿ ನಾವು ಕೂಡ ಬರ್ತೇವೆ ಅಂತೇಳಿ.
ಹಾ, ಸೂಪರ್ವೈಸರ್ ಎಲ್ಲ ಇರ್ತಾರೆ. ಹಾ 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 ಹಾ
ಅದಕ್ಕೆ ಇವರು ನನಗೆ ಕಾಲ್ ಮಾಡಿ, ಸರಿ ಸರ್ ನೀವು ಕರೀರಿ ನಾನು ಬರ್ತೇನೆ ಅಂತ ಹೇಳಿದೆ ಅವ್ರ ಹತ್ರ.
ಹಾ.
ಈಗ ಹಾ
ಬರೋದಿಲ್ಲ. ಇನ್ನೊಂದು ಸರ್, ನಮ್ಮ ಸೇವಾ ಪ್ರತಿನಿಧಿ ಆಗಿದ್ರು ಒಬ್ರು ಲೇಡೀಸು.
ಹಾ
ಪಾಪ ಅವರು ಇಲ್ಲಿ ಕೆಲಸ ಮಾಡ್ತಿದ್ರು, ಆಮೇಲೆ ಅವರು ಬಿಟ್ಟು ಸಂಘದಲ್ಲಿ ಇದ್ದಾರೆ ಇವಾಗ.
ಹಾ.
ಅವ್ರಿಗೆ ಅವರ ಕಟ್ ಮಾಡಿರೋ PF sir ಎಷ್ಟು ದಿವಸ ಬೇಕು ಸರ್ PF ಕೊಡಕ್ಕೆ? ಒಂದು ವರ್ಷದ ಮೇಲೆ ಆಗಿದೆ ಇವಾಗ, PF ಕೊಡ್ತಾ ಇಲ್ಲ.
ಹೌದಾ? ನಿನ್ನೆ ನಂಗೆ ಕಾಲ್ ಮಾಡಿದ್ರ ಅಂತ ಡೌಟು.
ಏ ಸರ್, ರೀಸನ್ ಏನ್ ಇಲ್ಲ, ಮಾಡಿರಲ್ಲ ಮೋಸ್ಟ್ಲಿ. ರೀಸನ್ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನಿಮ್ಮ ಸಂಘ ನೀವಿದ್ದಾಗ ತುಂಬಾ ಜನ ಸಾಲ ಕಟ್ಟಲಿಕ್ಕೆ ಬಾಕಿ ಇದೆ, ಅದು ಕ್ಲಿಯರ್ ಆಗ್ಬೇಕಂತ ಯಾರು ಹೇಳ್ದಂಗ ಹೇಳಿದ್ರಂತೆ.
ಹ್ಮ್. ಹೌದೌದು, ಕಾಲ್ ಮಾಡಿದ್ದಾರೆ ನಿನ್ನೆ ಕಾಲ್ ಮಾಡಿದ್ರು ನಂಗೆ, ನಿನ್ನೆ ಕಾಲ್ ಮಾಡಿದ್ರು.
ಎಲ್ಲಿಂದ ಎಲ್ಲಿಂದ ಸರ್?
ಅದು ಎಲ್ಲಿಂದ ಅಂತ ಗೊತ್ತಿಲ್ಲ, ನೀವು ಹೇಳಿದ ರೀಸನ್ ಅದು.
ಹೌದಾ? ನಮ್ಮ ಸಂಘದ ಇವರಾಗಿದ್ರು, ಸೇವಾ ಪ್ರತಿನಿಧಿ ಆಗಿದ್ರು, ದಿವ್ಯಾ ಅಂತ ಅವ್ರ ಹೆಸರು.
ಅದೇ ಸೇವಾ ಪ್ರತಿನಿಧಿ ಅವ್ರು ಹೇಳಿದ್ರು, ನಾನು ಅವ್ರ ಹೆಸರೆಂತ ಅಂತ ಗೊತ್ತಿಲ್ಲ, ನಿನ್ನೆ ಕಾಲ್ ಮಾಡಿದ್ರು, ನಾನು ಸ್ವಲ್ಪ ಬಿಸಿ ಇದ್ದೆ.
ಹಾ ಹಾ
ನಾನು ಹೇಳ್ದೆ ಅಮ್ಮ ನೀವು ಮತ್ತೆ ನಂಗೆ ಕಾಲ್ ಮಾಡಿ ನಾ ಮಾತಾಡ್ತೇನೆ ಅಂತ ಹೇಳಿದೆ.
ಹಾ ಹಾ.
ಎಲ್ಲ ಅವ್ರು ತುಂಬಾ ತುಂಬಾ ಹತ್ಬಿಟ್ರು ನನ್ನ ಹತ್ರ ಹೇಳಿ.
ಹೌದು, ನನಗೆ ನಾನು ಅಲ್ಲಿ ಸರ್, ಅವರೊಂದು ಪೇಪರ್ ಏಜೆನ್ಸಿ ಇದೆ ಅವ್ರದ್ದು, ನ್ಯೂಸ್ ಪೇಪರ್, ಅಲ್ಲಿ ನಾನು ಪೇಪರ್ ಹಾಕೋ ಕೆಲಸ ಮಾಡ್ತೀನಿ ಸರ್, ಬೆಳಿಗ್ಗೆ ಹೋಗಿ.
ಹಾ ಹಾ. ಹೌದಾ? ನೀವು ಅವ್ರ ಹತ್ರ ಮಾತಾಡಿ, ನಂಗೆ ಕಾಲ್ ಮಾಡ್ಲಿಕ್ಕೆ ಹೇಳಿ ಅವ್ರ ಹತ್ರ.
ಮಾಡ್ತೀನಿ ಸರ್, ಮಾಡ್ತೀನಿ, ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ ಸರ್.
ಹಾ, ಅವ್ರು ನನ್ನ ಹತ್ರ ಮಾತಾಡಿ, ನಾನು ಅವರಿಗೆ ಏನಾದ್ರೆ ನನ್ನಿಂದ ನಮ್ಮ ಜೀವದಿಂದ ಆಗುವಂತ ಅವರಿಗೆ ಹೆಲ್ಪ್ ಏನಾದ್ರು ಮಾಡ್ಬೋದಲ್ಲ.
ಆಗ್ಲಿ ಸರ್, ಖಂಡಿತ ಸರ್. ಪಾಪ ಬಹಳ ಕಷ್ಟ ಪಡ್ತಿದ್ದಾರೆ ಅವ್ರನ್ನು.
ಮಾಡ ಮಾಡ,
ಅಂದ್ರೆ ಈ ತರ ಎಲ್ಲ ಮೋಸ ಮಾಡಬಾರ್ದಲ್ಲ ಸರ್.
ಯಾರನ್ನು ಕೂಡ ಮಾಡಬಾರ್ದು.
ಖಂಡಿತ.
ನೋಡಿ, ಪ್ರಪಂಚಕ್ಕೆ ಬಂದ ಮೇಲೆ ನಾನು ಯಾರಿಗಾದ್ರೂ ಒಬ್ಬರಿಗೆ ಹೆಲ್ಪ್ ಮಾಡ್ಬೇಕು.
ಹೌದು, ಖಂಡಿತ ಸರ್, ಖಂಡಿತ.
ಒಬ್ಬನು ಮೋಸದ ದಾರಿಗೆ ಎಳೆಯುವುದಲ್ಲ ನಾವು.
ನಿಜ ನಿಜ, ಖಂಡಿತವಲ್ಲು.
ನೋಡಿ, ನೀವೆಷ್ಟು ಕಷ್ಟಪಡ್ತೀರ ಅದು ನಿಮ್ಗೆ ಮಾತ್ರ ಗೊತ್ತು, ಹೌದಲ್ವಾ?
ಹ್ಮ್ ಸರ್, ನಮಗೆ ಸತ್ಯವಾಗ್ಲು ನಾವು ಏನಾಗ್ತದೆ ಅಂತ ಹೇಳಿದ್ರೆ, ಮಂಗಳವಾರ ಬಂದು ಬುಧವಾರ ಬಂತ ಅಂತ ಹೇಳಿದ್ರೆ ನಮ್ಗೆ ಹೊಟ್ಟೆ ಹೆಂಗೆ ಉರಿತದೆ ಅಂತ ಹೇಳಿದ್ರೆ, ಸುಮ್ನೆ ಸರ್, ಒಂದು ನಾನು ಯಾವ್ದೊಂದು ಬಿಸ್ನೆಸ್ ಮಾಡ್ಲಿಕ್ಕೋಸ್ಕರ 1.5 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕಟ್ಟಿದೆ.
ಸತ್ಯ. ಹಾ
ಇದಲ್ಲ ಸಂಘದಲ್ಲ ಬಿಡಿ, ಅದು ನಂದು.
ಹಾ, ಗೊತ್ತಿದೆ ಗೊತ್ತಿದೆ.
ಅದನ್ನ ಬಿಟ್ಟು ಅದನ್ನ ಸರೆಂಡರ್ ಮಾಡಿಬಿಟ್ಟಿದ್ದೀನಿ ನಾನು ಹೋಗಿ ವಾಪಸ್ಸು.
ಹೌದಾ?
ಆ 1.5 ಲಕ್ಷದಲ್ಲಿ ನನಗೆ ಸಿಕ್ಕಿದ್ದು 52,000 ರೂಪಾಯಿ, ಅದು ಮಿಕ್ಕಿದ್ದು ಹೋಯ್ತು.
ಅಲ್ಲ, ಇಲ್ಲಿ ಹೌದು, ಅಲ್ಲ LIC ಅಂತಲ್ಲ ಸರ್, ಎಲ್ಲ ಮೋಸನೇ.
ಬರೇ ಅಲ್ಲಿ LICನೂ ಮೋಸನೇ ಬಿಡಿ, ಅದು ಬೇರೆ ವಿಚಾರ. ಹಾ, ಹೌದು ಹೌದು
ನೀವು ಉಳಿತಾಯ ಕಟ್ತೀರಾ ನೋಡಿ, ನೀವು 55,000 ವಾರಕ್ಕೆ 55 ರೂಪಾಯಿ ಕಟ್ತೀರಾ ನೀವು.
<laughs> ಹೌದು.
ಆ ಉಳಿತಾಯಕ್ಕೆ ಏನು ಬಡ್ಡಿ ಕೊಡ್ತಾರೆ ಅವರು?
ಬಡ್ಡಿ ಇಲ್ಲ ಸರ್. ಮತ್ತೆ ನಾವು ಸೇರಿ ಈಗ ಆಯ್ತು ಸರ್, ಒಂದು 5 ವರ್ಷನೋ 6 ವರ್ಷ ಏನೋ ಆದಂಗಿದೆ.
ಎಷ್ಟುಂಟು ಉಳಿತಾಯ ನಿಮ್ದು?
ನಮ್ದೊಂದು 10-11 ಸಾವಿರ ಅಷ್ಟು ಆಗಿರ್ಬೇಕು ಸರ್ ಮೋಸ್ಟ್ಲಿ.
ಲೆಕ್ಕ ಮಾಡಿ, 11,000ಕ್ಕೆ ವರ್ಷಕ್ಕೆ ನೋಡಿ 7 ವರ್ಷ ಕಟ್ಟಿದ್ರೆ 11,000ಕ್ಕೆ 11,000 ಸೇರಿಸಿ ಕೊಡ್ಬೇಕು.
ಹಾ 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 ಹೌದು ಹೌದು, ಅದೊಂದು.
ಲೆಕ್ಕ ಮಾಡಿ. ಹ
ಆಮೇಲೆ ಒಂದು ಸಲ ಲಾಭಾಂಶ ಅಂತ ಸಿಕ್ತು, ಇವಾಗ ಲಾಭಾಂಶನೂ ಇಲ್ಲ, ಯಾವ ಅಂಶನೂ ಇಲ್ಲ.
ಹ ಅಲ್ಲ, ಲಾಭಾಂಶ ಅಂದ್ರೆ ಎಂತ ಸರ್?
ಅದೇ ಇವರ ವ್ಯವಹಾರದಲ್ಲಿ ಬಂದ ಲಾಭದಲ್ಲಿ ಒಂದು <laughs> ಎಷ್ಟಂತ ಹೇಳ್ಕೊಂಡು ಜನಗಳಿಗೆ ಹಂಚೋದು ಅಂತ ಹೇಳ್ಕೊಂಡು ಅದು ಇಲ್ಲ ಇವಾಗ, ಅದು ಇಲ್ಲ.
ಅಲ್ಲ ಅಲ್ಲ ಸರ್, ಅದು ನಿಮ್ಮನ್ನು ಮೋಸದ ಬೆಲೆ ಕೇಳಿದ ಅದೇ ನಾನು ಹೇಳ್ತೇನೆ.
ಹಾ ಹಾ ಹಾ
ಲಾಭಾಂಶ ಕೊಡ್ತಾರಲ್ಲ, ಲಾಭಾಂಶ ಅಂದ್ರೆ ನೋಡಿ, ನಿಮ್ಮ ಸಂಘಕ್ಕೆ ಇಷ್ಟು ಹಣ ಅಂತ ಲೋನ್ ಇಷ್ಟು ಲಿಮಿಟ್ ಅಂತ ಇರ್ತದೆ, ಹೌದಾ?
ಹಾ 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 ಹೌದು.
ನಿಮ್ಗೆ ಸಂಘಕ್ಕೆ ಎಷ್ಟು ಲಿಮಿಟ್ ಉಂಟು?
ಏನ್ ಸರ್ ಗೊತ್ತಾಗಿಲ್ಲ ನನಗೆ, ಅರ್ಥ ಆಗಿಲ್ಲ.
ಲಿಮಿಟೆಡ್ ಅಂದ್ರೆ ನಿಮ್ಗೆ ನೋಡಿ ಈಗ ಆ ಲಿಮಿಟ್ ಯಾವುದು
ಲಿಮಿಟಾ? ಲಿಮಿಟ್ ಇವಾಗ ಜಾಸ್ತಿ ಆಗಿದೆ ಸರ್, ಇವಾಗ 2 ಲಕ್ಷನೋ 3 ಲಕ್ಷನೋ ಆಗಿದೆ.
ಒಬ್ಬೊಬ್ಬರಿಗೆ?
ಹಾ
ಹಾಗಾದ್ರೆ ನಿಮ್ಮ ಸಂಘದಲ್ಲಿ ಎಷ್ಟು ಸದಸ್ಯರಿದ್ದಾರೆ?
ನಮ್ಮ ಸಂಘದಲ್ಲಿ 5 ಜನ ಸರ್, ನಾವು ಕರೆಕ್ಟ್ ಆಗಿ ಇದುವರೆ.
ಅಯ್ಯ, ಹಾಗಾದ್ರೆ ನಿಮ್ಗೆ 10 ಲಕ್ಷ ಲಿಮಿಟೆಡ್,
ಹಾ ಹೌದಲ್ವಾ?
ಹೌದಲ್ಲ? ನೋಡಿ, 10 ಲಕ್ಷ ನಿಮ್ಗೆ ಎಲ್ಲ ನೀವು ಲೋನ್ ತಗೊಂಡ್ರೆ ಆಮೇಲೆ ನಿಮ್ಗೆ ಲೋನ್ ಬೇಕೀಗ ಎಮರ್ಜೆನ್ಸಿ.
ಹಾ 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 ಹಾ
ಅವಾಗ ಅವ್ರು ಏನಂತಾರೆ, ನಿಮ್ಮ ನೋಡಿ ಲಿಮಿಟ್ ಇಲ್ಲ ನಿಮ್ಗೆ, ನಾನು ಪುಸ್ತಕದಲ್ಲಿ ಇದ್ರೆ ಹಣ ಕೊಡ್ತೇನೆ ಅಂತ ಹೇಳ್ತಾರೆ, ಹೌದಲ್ವಾ?
ಜಾಸ್ತಿ ಜಾಸ್ತಿ. ಹಾ ಹೌದೌದು. ಹಾ
ಪುಸ್ತಕದಲ್ಲಿ ಇದ್ದ ಹಣ ಕೊಡ್ತೇನೆ ಅಂತ ಹೇಳ್ತಾರಾ?
ನಾನು ಇದುವರೆಗೆ ಕೇಳಿಲ್ಲ ಸರ್ ಆತರ ಹೇಳೋದು.
ಹ, ಹೇಳ್ತಾರೆ ಹಾಗೆ. ಪುಸ್ತಕ ಅಂದ್ರೆ ಯಾವುದು? Hello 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 hello,
Sir ಕೇಳ್ತಾ ಇದೆ?
ಆ ಕೇಳ್ತದಾ?
ಹಾ ಕೇಳ್ತದೆ ಕೇಳ್ತದೆ.
ನೋಡಿ, ಪುಸ್ತಕದಲ್ಲಿ ಹಣ ಉಂಟು, ಹಣ ಇದ್ರೆ ತಗೊಳ್ಳುವ ಅಂತ ಹೇಳ್ತಾರೆ, ಹೌದಲ್ವಾ? ನಿಮ್ಗೆ ಗೊತ್ತಿಲ್ಲ, ಹೇಳ್ತಾರೆ.
ಆತರ ಹೇಳೋದು ನಾನು ಕೇಳಿಲ್ಲ ಸರ್ ಆಕ್ಚುಲಿ.
ನಿಮ್ಗೆ ಈಗ ಹೊಸತಲ್ವಾ, 5 ವರ್ಷ ಆದರ್ಶ ಅಲ್ವಾ?
ಹೌದೌದೌದು
ನೋಡಿ, ನಮ್ಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ.
ಹೌದು ಹೌದು.
ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ, ನಿಮ್ಮ ಪುಸ್ತಕದಲ್ಲಿ ಇದ್ರೆ ಕೊಡುವ ಅಂತ ಹೇಳ್ತಾರೆ. ಆಗ ಪುಸ್ತಕದಲ್ಲಿ ಹಣ ಯಾವ್ದು ಗೊತ್ತಾ?
ಹಾ ಹಾ
ನಿಮ್ಮ ಉಳಿತಾಯದ ಹಣ ನಿಮ್ಮ ಪುಸ್ತಕದಲ್ಲಿ ಇರುತ್ತೆ,
ಓ ಹೋ ಹೋ.
ಅದನ್ನು ನಿಮ್ಗೆ ಬಡ್ಡಿ ಕೊಡ್ತಾರೆ.
ಹಾ
ನಿಮ್ಮ ಹಣವನ್ನು ನಿಮ್ಗೆ ಬಡ್ಡಿ.
ನಮಗೆ ಬಡ್ಡಿ ಕೊಡುದು. ಹಾ
ಎಷ್ಟಕ್ಕೆ? 14.5% ನಿಮ್ಗೆ ಕೊಡುವುದು.
ಹಾ ಹಾ
ಅದರಲ್ಲಿ 1% ನಿಮ್ಗೆ ರಿಟರ್ನ್.
ಹಾ 1% ನಮಗೆ, ಅದು ಲಾಭಾಂಶ.
ಹಾ ಹಾ 13.5 ಅವರಿಗೆ, 1% ನಿಮ್ಗೆ.
ಹಾ ಅದು ಲಾಭಾಂಶನ ಸರ್ ಅದು?
ಹಣ ನಿಮ್ದು,
<laughs> ಹಾ
ಗೊತ್ತಾಯ್ತಾ? ಇದು ಆ ಪರಿಸ್ಥಿತಿ ಅಂತ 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 ಅಷ್ಟು ಮೋಸ.
ನೋಡಿ ನೋಡಿ. ಹೌದು ಸರ್, ಗೊತ್ತಾಯ್ತು. ಛೇ, ನಿಜವಾಗ್ಲು ಸರ್ ಬಹಳ ಬೇಜಾರಾಗುತ್ತೆ ಮನ್ಸಿಗೆ ನಿಜವಾಗ್ಲು. ಒಂದು ಧರ್ಮಸ್ಥಳದ ಹೆಸರು ಇಟ್ಕೊಂಡು,
ಏನು
ಧರ್ಮಸ್ಥಳ ದೇವ್ರದ ಹೆಸರು ಇಟ್ಕೊಂಡು ಈ ತರ ಮಾಡ್ತಾರಲ್ಲ ಅಂತ ಹೇಳ್ಕೊಂಡು ನನ್ಗೆ.
ನಮ್ಮ ಮನ್ಸು ಎಲ್ಲರುಂಟಲ್ಲ ಸರ್, ನಮ್ಮನ್ನುಂಟಲ್ಲ ಎಲ್ಲ ಮೋಸ ಮಾಡಿಬಿಟ್ಟಿದ್ದಾರೆ ಸರ್. ನೋಡಿ, ನಮ್ಮನ್ನು ನಾವು ಹೇಳ್ತೇವಲ್ಲ, ನಮ್ಗೆ ಮುಸ್ಲಿಮ್ಸ್ ಅನ್ಯಾಯ ಮಾಡ್ತಾರೆ, ನಮ್ಗೆ ಅವರು ಅನ್ಯಾಯ ಮಾಡ್ತಾರೆ, ಯಾರಿಲ್ಲ, ನಮ್ಮವರೇ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್,
ಹೌದು. ಹಾ ಖಂಡಿತ ನಿಜವಾದ 100 ಸತ್ಯ ಸರ್.
ಹೌದಲ್ವಾ? ನಮ್ಮ ಮನೆಯಲ್ಲೇ ನಮ್ಗೆ ದುಶ್ಮನ್ ಇದ್ದಾರೆ, ನಾವು ಇನ್ನೊಬ್ಬರನ್ನ ಯಾಕೆ ಹೇಳೋದು?
ಹಲೋ ಸರ್, ನಿಮ್ಗೆ ನೆಟ್ವರ್ಕ್ ಇಲ್ವಾ ಅಂತ ಸ್ವಲ್ಪ. Hello,
ಕೇಳ್ತಾ?
Cut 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 ಆಗಿದೆ, ಕರೆಕ್ಟಾಗಿ ಕೇಳಲ್ಲ ಸರ್.
ಸ್ವಲ್ಪ ಸ್ವಲ್ಪ ಮಳೆ ಬರ್ತಿದೆ ಸರ್, ಹಂಗಾಗಿ.
ಸರಿ, ಓಕೆ, ಇನ್ನೊಂದ್ಸಲ ಮಾತಾಡೋದು ಸರ್ ನಾವು.
ಆಯ್ತಾಯ್ತು, ಖಂಡಿತ ನಾಳೆ ಮಾತಾಡುವ ಸರ್, ನಾಳೆನೇ ಮಾತಾಡುವ.
Okay sir, okay okay.
Thank you sir, ನಿಮ್ಮ ಹತ್ರ ಮಾತಾಡಿ ಬಹಳ ಸಂತೋಷ ಆಯ್ತು ಸರ್, ಬಹಳ ಖುಷಿ.
ನಿಮ್ ಓಕೆ ಸರ್, ನಿಮ್ಮ ಹೆಸರೆಂತ ಸರ್ ಹೇಳಿದ್ದು?
ಸೋಮಯ್ಯ, ಮಿಟ್ಟು ಸೋಮಯ್ಯ ಅಂತ ನನ್ನ ಹೆಸರು ಸರ್, ಮಿಟ್ಟು ಸೋಮಯ್ಯ.
ಮಿಟ್ಟು ಸೋಮಯ್ಯ, ಓಕೆ ಓಕೆ, ನಾನು ಕಾಲ್ ನಿಮಗೆ ಇದು ಮಾಡ್ತೇನೆ.
ಸರ್ ಇದು ವಾಟ್ಸಪ್ ನಂಬರ್ ಸರ್ ಇದು ನಿಮ್ದು?
ಹೌದೌದು, ಹೌದು ಸರ್, ಹೌದು ಸರ್.
ಆಯ್ತು, ನಾನು ಮೆಸೇಜ್ ಮಾಡ್ತೀನಿ ಬಿಡಿ ನಿಮಗೆ.
Okay sir, okay sir, okay, thank you, welcome welcome.
Okay sir, thank you sir.